ಆಕಿ ನಮ್ಮ ಬೆಕ್ಕರ್ ಗಲ್ಗೆ ನಾವೇನಾದ್ರು ಸುಳ್ಳು ಹೇಳಿದ್ರೆ ತಪ್ಪು ನಿಮ್ಗೆ ಏನ್ ಕಾನೂನಲ್ಲಿ ಶಿಕ್ಷೆ ಇದೆ ಆಕಿ ಯಾರು ಬೇಡ ಅಂತ ಹೇಳ್ತಾರೆ ಒನ್ಗೆ ನಮ್ದೇ ರಾಜ್ಯ ಸರ್ಕಾರ ನಾವೇ ನಮ್ಮ ನಾಯಕರುಗಳನ್ನ ಅರೆಸ್ಟ್ ಮಾಡೋಂಥದ್ದು ಚೀಫ್ ಮಿನಿಸ್ಟರ್ ಅರೆಸ್ಟ್ ಮಾಡೋದು ಅಂಬರಾಸ್ಮೆಂಟ್ ಬೇಡ ಕಾನೂನನ್ನ ನಾವು ಗೌರವ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅಲ್ಲಿಂದ ಇಲ್ಲಿ ಬಂದು ಪ್ರೊಟೆಸ್ಟ್ ಪಾರ್ಷಲ್ ಬರೋದನ್ನ ನಾವು ಅದಕ್ಕೆ ಬೇಡ ಅಂತ ಹೇಳಿ ನಾವೇ ಪಕ್ಷದ ವತಿಯಿಂದ ಬಂದು ಟೈಮ್ ತೆಗೆದುಕೊಂಡು ಇಲ್ಲಿಗೆ ಬಂದಿದ್ದೇವೆ ತಮಗೆಲ್ಲ ಈಗಾಗಲೇ ರಾಹುಲ್ ಗಾಂಧಿ ಅವರು ನೆನಪು ತಿಳಿಸಿದ್ದಾರೆ ಯಾವ ರೀತಿ ಅನ್ಯಾಯ ಆಗಿದೆ ಅಂತ ಇದು ರಾಜ್ಯದ ಉದ್ದಗಲಕ್ಕೂ ಕೂಡ ನಡೆದಿರೋಂಥ ಒಂದು ಅನ್ಯಾಯ ಆದರೆ ಕೆಲವು ಕ್ಷೇತ್ರ ಮಾತ್ರ ನಾವು ಇದನ್ನು ಸೀಮಿತವಾಗಿ ತೆಗೆದುಕೊಂಡು ರಿಸರ್ಚ್ ಮಾಡಿದ್ದೇವೆ ನಾವು ಇಡೀ ರಾಜ್ಯದಲ್ಲಿ ನಾವು ಈಗ ಅದೇನು ಕೆಲವು ಐದಾರು ಮೇಜರ್ ಪಾಯಿಂಟ್ ಹೇಳಿದ್ದೇವೆ ಈ ದಿಟ್ಟಿನಲ್ಲಿ ನೀವು ಇಡೀ ರಾಜ್ಯದಲ್ಲಿ ಮಾಡಬೇಕು ಅನ್ನೋದು ನಮ್ಮದು ಫಸ್ಟ್ ಮನವಿ ಈಗ ನಾವು ಮಾದೇವ್ಪುರದ ಸ್ಯಾಂಪಲ್ ಆಗಲಿ ಗಾಂಧಿನಗರ ಸ್ಯಾಂಪಲ್ ಆಗಲಿ ನಾವಿನ್ನೂ ಕೊಟ್ಟಿಲ್ಲ ಅವ್ರಿಗೆ ನಿನ್ನೆ ಏನು ಮಾಧ್ಯಮದಲ್ಲಿ ರಾಹುಲ್ ಗಾಂಧಿ ಅವರು ಪ್ರೆಸೆಂಟ್ ಮಾಡಿದ್ರು ಅದು ಕೆಲವು ಎಕ್ಸಾಂಪಲ್ಸ್ ಇದೆ ಅದನ್ನು ಇನ್ನ ಡೀಟೇಲ್ ತಂದು ಮತ್ತೆ ಅವ್ರಿಗೆ ಕೊಡ್ತೀವಿ ಈಗ ನಾವು ಅವ್ರಿಗೆ ಇದನ್ನೆಲ್ಲ ಇಂಥ ಪಾಯಿಂಟಲ್ಲಿ ನೀವು ಇಡೀ ರಾಜ್ಯದಲ್ಲಿ ನೀವು ಪರಿಶೀಲನೆ ಮಾಡಬೇಕು ಎಲ್ಲೆಲ್ಲಿ ಈ ರೀತಿ ಅನ್ಯಾಯ ಆಗಿದೆ ಇದನ್ನು ನೀವು ಕೂಡ ಕಂಡುಹಿಡಿದು ಇದು ಯಾರು ತಪ್ಪಿಸ್ತಿದ್ದಾರೆ ಯಾವ ರಿಟರ್ನಿಂಗ್ ಆಫೀಸರ್ ಇರ್ಬೋದು ಬಿ ಎಲ್ ಓ ಇರ್ಬೋದು ಯಾವುದೇ ಅಧಿಕಾರಿ ಇರ್ಬೋದು ಕೆಳಗಡೆಯಿಂದ ಮೇಲ್ಗಡೆ ಇರ್ತಾರೆ ಅವ್ರ ಮೇಲೆ ಸೂಕ್ತವಾದಂಥ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಹೇಳಿದ್ದೇವೆ ಆಮೇಲೆ ಎಲ್ಲ ಡಿಟ ಡಿಜಿಟಲೈಸ್ ಇದೆ ಒಂದೇ ಹೆಸರನ್ನು ಐದು ಕಡೆ ಸೇರಿಸುವಂಥದ್ದು ನಮ್ಮ ಮನೆ ನಂಬರೇ ಇಲ್ಲದೆ ಓಟ್ ಸೇರಿಸುವಂಥದ್ದು ಖಾಲಿ ಸೈಟ್ಗಳಲ್ಲಿ ಓಟ್ ಸೇರಿಸುವಂಥದ್ದು ಒಂದು ಓಟ್ ಇಂದ ಈ ಓಟ್ ಇರೋ ಓಟ್ನ ತಿರ್ಗಿ ಇನ್ನೊಂದು ಬೂತ್ಗೆ ಶಿಫ್ಟ್ ಮಾಡೋಂಥದ್ದು ಇವೆಲ್ಲ ಕೂಡ ಅಕ್ರಮ ನಡೆದಿರೋದು ಬೇಕಾದಷ್ಟು ದಾಖಲೆಗಳಿದೆ ಸೊ ಅವ್ರಿಗೆ ನಾವೊಂದು ಹತ್ತು ಪಾಯಿಂಟ್ ಹಾಕಿ ನಾವು ಅವ್ರಿಗೆ ಮೆಮೊರಿಡಮ್ ಕೊಟ್ಟಿದ್ದೇವೆ ಈಗ ಮಾಧ್ಯಮದಲ್ಲೂ ನಾವು ಏನು ಕೊಟ್ಟಿದ್ದೀವಿ ಅನ್ನೋದನ್ನು ನಿಮಗೆ ರಿಲೀಸ್ ಮಾಡ್ತೀವಿ ನಾವು ಡೀಟೇಲ್ಗೆ ಹೋಗಿಲ್ಲ ಇನ್ನೂ ನಾವು ಡೀಟೇಲ್ ಇನ್ನೂ ಕೊಟ್ಟಿಲ್ಲ ಅವರೇನು ಮಾಡಬೇಕು ಈ ವಿಚಾರದಲ್ಲಿ ನಮಗೇನು ಮಾಹಿತಿ ಬೇಕು ಅಂತ ಅಷ್ಟು ಕೇಳಿದ್ದೇವೆ ಸೊ ನನಗೆ ಭಾಳ ಸಂತೋಷ ಆಯಿತು ಈಗ ಹೊಸದಾಗೆ ಅಂಬು ಬಂದಿದ್ದಾರೆ ಅವರು ರಿಸರ್ಚ್ ಪ್ರಾರಂಭ ಮಾಡಿದ್ದಾರೆ ಹೇಳಿದ್ರು ನಾವು ಇದ್ರ ಬಗ್ಗೆ ಆಗಲೇ ನಮ್ಮ ತನಿಖೆ ಪ್ರಾರಂಭ ಮಾಡಿದ್ದೀವಿ ಅಂತ ತಿಳಿಸೋದು ಅದು ಭಾಳ ಸ್ವಾಗತಾರ ಸೊ ಅದಕ್ಕೆ ನಾವು ತಿರ್ಗಾ ಡೀಟೇಲೆಲ್ಲ ತಂದು ಬಂದು ಯಾವ ಕ್ಷೇತ್ರದ ಏನೇನಿದೆ ನಮಗೆ ಇರೋಂಥ ಮಾಹಿತಿ ಕೆಲವು ಕ್ಷೇತ್ರದಲ್ಲಿ ಏನೇನು ಅನ್ಯಾಯಗಳಾಗ್ತಾ ಇದೆ ಏನೇನು ಮಾಡ್ಬೋದು ಮುಂದಕ್ಕೆ ಯಾರ ಮೇಲೆ ಕ್ರಮ ಕೈಗೊಳ್ಬೇಕಾಗ್ತದೆ ಅನ್ನೋ ವಿಚಾರವನ್ನು ನಾವು ಅವ್ರಿಗೆ ತಿಳಿಸ್ತಾ ಇದ್ದೇವೆ ಇಡೀ ಇದು ನಮ್ಮದು ಕರ್ನಾಟಕದ ಹೋರಾಟ ಅಲ್ಲ ಮಾದೇವಪುರದ ಹೋರಾಟ ಅಲ್ಲ ನಿಮಗೆಲ್ಲ ಒಂದು ಪ್ರಶ್ನೆ ಹೇ ನಿಮ್ಮದೇ ಸರ್ಕಾರ ನಿಮ್ಮದೇ ಆಫೀಸರ್ ಆಫೀಸರ್ ಕರ್ನಾಟಕ ರಾಜ್ಯವ್ರು ಇರ್ಬೋದು ಎಲ್ಲ ಕಂಟ್ರೋಲ್ ಇವ್ರಿಗೆ ಇರ್ತದೆ ಒಂದು ಕಂಪ್ಯೂಟರ್ ಹೆಸರು ಬಡಿದ್ರೆ ನನ್ನ ಹೆಸರು ಹಾಕಿದ್ರೆ ಎಷ್ಟು ಕಡೆ ಡಿ ಕೆ ಶಿವಕುಮಾರ್ ಹೆಸರಿದೆ ಅಂತ ಗೊತ್ತಾಗ್ತದೆ ಅಷ್ಟು ಯಾರು ಚುನಾವಣಾ ನೋಡ್ಕೊಳ್ತಾರಂತ ಅಧಿಕಾರಿಗಳಿಗೆ ಇರಬೇಕಾಗ್ತದೆ ಈ ದೃಷ್ಟಿಯಿಂದ ಇವತ್ತು ನಾವು ಅವ್ರಿಗೆ ಅವರ ಗಮನವನ್ನು ಸೆಳೆದಿದ್ದೇವೆ ಇಡೀ ದೇಶದ ಉದ್ದಗಳು ಕೂಡ ಇದರ ಬಗ್ಗೆ ದೊಡ್ಡ ವ್ಯಾಪಕವಾಗಿ ಚರ್ಚೆ ಅವಶ್ಯಕತೆ ಇದೆ ಈ ನಿಟ್ಟಿನಲ್ಲಿ ನಮ್ಮ ಪ್ರತಿಭಟನೆಯನ್ನು ವ್ಯಕ್ತಪಡಿಸಿದ್ದೇವೆ ದಿನದಲ್ಲಿ ಇದನ್ನು ಮುಂದುವರಿಸ್ತೇವೆ ಅನ್ನೋ ಮಾತನ್ನು ಹೇಳ್ತೇವೆ ಏನು ಏನ್ ಅಫಿಡವಿಟ್ ರೀ ನಾನೇ ಅಫಿಡವಿಟ್ ರಾಹುಲ್ ಗಾಂಧಿ ಅವರೇ ಅಫಿಡವಿಟ್ ಏನ್ ಅಫಿಡವಿಟ್ ಬೇಕು ಈಗ ಪ್ರಮಾಣ ವಚನ ನಮ್ಗೆಲ್ಲೇನು ಅಫಿಡವಿಟ್ ತೆಗೆದುಕೊಳ್ತಾ ಇದ್ದಾರೆ ಹೆಚ್ಚು ನಾವು ಎಲೆಕ್ಷನ್ ನಿಂತ್ಕೋಬೇಕಾದ್ರೆ ಮತ್ತೊಂದು ಎಲ್ಲ ಅಫಿಡವಿಟ್ ತಗೋ ತೆಗೆದುಕೊಡ್ತಾ ಇದ್ದಾರೆ ಒಬ್ಬ ನಾಯಕರುಗಳು ಮಾತನ್ನ ಇನ್ನೇನು ಬೇಕು ಅಫಿಡವಿಟ್ ಹಾಕಿ ನಮ್ಮನ್ನ ಬೇಕಾದ್ರೆ ಗಲ್ಗೆ ನಾವೇನಾದ್ರು ಸುಳ್ಳು ಹೇಳಿದ್ರೆ ತಪ್ಪು ಹೇಳಿದ್ರೆ ನಿಮ್ಗೆ ಏನು ಕಾನೂನಲ್ಲಿ ಶಿಕ್ಷೆ ಇದೆ ಹಾಕಿ ಯಾರು ಬೇಡ ಅಂತ ಹೇಳ್ತಾರೆ ನಾವು ಮಾಡಿದ್ದು ಏನಾದ್ರು ಡಿನೈ ಮಾಡಿದ್ದಾರೆ ಅವರು ರಾಹುಲ್ ಗಾಂಧಿ ಅವರು ಹೇಳಿದ್ನ ಏನಾರು ಇವೇಡ ಸುಳ್ಳು ಅಂತ ಹೇಳಿದಾರ ಅದಕ್ಕೆ ನಾವು ಹೇಳ್ತಾ ಇದೀವಿ ಅವ್ರ ಅಫಿಡವಿಟ್ ಕೇಳಿದ್ಮೇಲೆ ನಾವು ನಿಮಗೆ ಇನ್ನ ಮಾಹಿತಿ ಕೇಳ್ತಾ ಇದೀವಿ ಅವ್ರಿಗೆ ಕೊಡ್ತೀವಿ ಅಫಿಡವಿಟ್ ಸಮೇತ ಕೊಡ್ತೀವಿ ಏನೇ ಮಾಹಿತಿಯನ್ನು ಕೊಟ್ಟಿರ್ಬೇಕಾರೆ ರೈಟ್ ಟು ಇನ್ಫಾರ್ಮೇಶನ್ ಅಲ್ಲಿ ಅವ್ರ ಹತ್ರ ಮಾಹಿತಿ ತೆಗೆದುಕೊಂಡಿದ್ದೇವೆ ನಮ್ಮ ಹತ್ರ ಎಲೆಕ್ಷನ್ ಮಾಹಿತಿ ಅಲ್ಲ ನಮ್ದು ಈಗ ನಾವು ರೈಟ್ ಟು ಅಲ್ಲೇ ಈ ಮಾಹಿತಿ ತೆಗೆದುಕೊಂಡು ಕಲೆ ಹಾಕಿ ನಾವು ಇವತ್ತು ಮಾಡಿರೋದು ನಮಗೂ ಒಂದು ದೊಡ್ಡ ಜವಾಬ್ದಾರಿ ಸ್ಥಾನದಲ್ಲಿ ನಾವಿದ್ದೀವಿ